ಹಾಯ್ ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ನೋಡಿ ಸತ್ಯನಾರಾಯಣ ಪೂಜೆ ನೋಡಿದ್ಮೇಲೆ ನೆಕ್ಸ್ಟ್ ಏನು ಮಾಡ್ತಾರಪ್ಪ ಅಂತ ತೋರಿಸ್ಕೊಡ್ತೀನಿ. ನೋಡಿ ಇಲ್ಲಿ ಹುಡುಗಿ ಕೈಯಲ್ಲಿ ಏನು ಮಾಡ್ತಾರೆ ಅಂದರೆ ಗೋಡೆಯಿಂದ ಕೆಳಗಡೆ ಹಸೆ ಬರೆಯೋದು ಅಂತ ಹೇಳಿಬಿಟ್ಟು ಬರೀತಾರೆ. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಇಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ ನಮ್ಮ ಸೈಡ್ಗೂ, ಅಂದರೆ ನಮ್ಮದು ಚಿಕ್ಕಮಗಳೂರು ಸೈಡ್ಗೂ ಈ ಕಡೆ ಎನ್ ಆರ್ ಎನ್ ಆರ್ ಪುರ ಸೈಡ್ಗೂ ತುಂಬಾ ವ್ಯತ್ಯಾಸ ಇದೆ. ಹಾಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಇವಾಗ ಕ್ಯಾಮ್ರದವರು ಇರೋದ್ರಿಂದ ಸ್ವಲ್ಪ ಕ್ಲಿಯರಾಗಿ ಬರಲಿ, ಚೆನ್ನಾಗಿ ಬರಲಿ, ನಿಧಾನ ಎಳೀರಿ, ಈ ರೀತಿ ಎಲ್ಲ ನಿಮಗೆ ಗೊತ್ತಿರುತ್ತೆ ಹೇಗೆ ಹೇಳ್ತಾರೆ ಅಂತ ಫೋಟೋಗ್ರಫಿಯವರು. ಹಾಗಾಗಿ ಇವಳು ನೋಡಿ ಒಂದು ಸರಿ ಈ ರೀತಿ ಗೆರೆ ಎಳಿತಾಳೆ, ಮತ್ತು ಅದೇ ರೀತಿ ಇನ್ನೊಂದು ಗೆರೆನೂ ಸಹ ಎಳಿತಾಳೆ. ಅದನ್ನು ಮೇಲಿಂದ ಕೆಳಗಡೆ ನೆಲದವರೆಗೂ ನೋಡಿ ಅಲ್ಲಿವರೆಗೂ ಅವರು ತೋರಿಸ್ತಾ ಇದ್ದಾರೆ ಎಲ್ಲಿವರೆಗೂ ಮುಟ್ಟಬೇಕು ಅಂತ ಹೇಳಿಬಿಟ್ಟು. ಮನೆಯಲ್ಲಿ ಒಬ್ಬರು ಹಿರೇ ಮನುಷ್ಯರು ಇದ್ದರೆ ಅವರಿಗೆ ಎಲ್ಲ ವಿಷಯಗಳು ಗೊತ್ತಿರುತ್ತೆ, ಹಾಗಾಗಿ ಎಲ್ಲ ಶಾಸ್ತ್ರಗಳನ್ನು ಕ್ಲಿಯರಾಗಿ ಮಾಡಿಸ್ತಾರೆ. ಈ ಅಜ್ಜಿ ನಮ್ಮ ಅತ್ತೆಯ ರಿಲೇಷನ್ ಅಂತೆ. ಅವರು ನೋಡಿ ತುಂಬ ಅಚ್ಚುಕಟ್ಟಾಗಿ ಹೇಳಿಕೊಟ್ಟು ಈ ರೀತಿ ಶಾಸ್ತ್ರ ಮಾಡಬೇಕು ಅಂತ ಹೇಳಿಬಿಟ್ಟು ತೋರಿಸಿ ಕೊಡ್ತಾಯಿದ್ರು. ಅದಕ್ಕೆ ನನಗೆ ಹೇಳ್ತಾಯಿದ್ರು, ನೀನು ಚಾನಲ್ ಮಾಡಿ ಹಾಕಿದ್ರೆ ನಾವು ಯಾವಾಗ ಬೇಕಾದ್ರೂ ವಿಡಿಯೋ ನೋಡಿಬಿಟ್ಟು ಯಾವ ರೀತಿ ಶಾಸ್ತ್ರ ಮಾಡೋದು ಅಂತ ಮಾಡ್ಬೋದು, ಇದು ಒಂದು ಒಳ್ಳೆಯ ಐಡಿಯಾನೇ, ವಿಡಿಯೋ ತೆಕ್ಕೋ ತೆಕ್ಕೋ ಅಂತ ಹೇಳಿ ಎಲ್ಲ ನನಗೆ ಹೇಳ್ತಾಯಿದ್ರು. ಹಾಗಾಗಿ ನಾನು ವೀಡಿಯೋನೋ ಕ್ಲೀನಾಗಿ ಮಾಡ್ಕೊಳ್ತಾ ಇದ್ದೆ. ಬಟ್ ಈ ಫೋಟೋಗ್ರಫಿಯವರು ಸ್ವಲ್ಪ ನನಗೆ ಅಡ್ಡ ಅಡ್ಡ ಸೈಡ್ ಹೋಗಿ ಮೇಡಮ್, ನಾವು ಫೋಟೋ ತೆಗಿಬೇಕಲ್ವಾ ಅಂತ ಹೇಳ್ತಿದ್ರು. ಹಾಗಾಗಿ ಅಲ್ಲೇ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಅಂದರೆ ನನ್ನ ಮಗಳಿಗೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಹೇಳಿದ್ದೆ. ನಾನು ಆ ಶಾಸ್ತ್ರದಲ್ಲಿ ಭಾಗಿಯಾಗುವ ಕಾರಣದಿಂದ ಅವಳು ವೀಡಿಯೋ ಮಾಡ್ಕೊಳ್ತಾ ಇದ್ಲು. ನಾನು ಅವರು ಏನು ಮಾಡ್ತಾ ಇದ್ದಾರೆ ಅದನ್ನು ಮಾತ್ರ ನಾನು ವಾಯ್ಸಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ವಿಡಿಯೋ ಎಲ್ಲ ನನ್ನ ಮಗಳು ಮಾಡ್ಕೊಳ್ತಾಯಿದ್ರು. ಹಾಗೆ ನಾನು ಇಲ್ಲೇ ಹಿಂದೆಯೇ ನಿಂತ್ಕೊಂಡಿದ್ದೆ. ಸ್ವಲ್ಪ ಹಾಲ್ ಚಿಕ್ಕದಿರೋದ್ರಿಂದ ಎಲ್ಲರದು ವಿಡಿಯೋ ತೆಗೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಮೇಯ್ನಾಗಿ ಏನೇನಿದೆ ಅದನ್ನೆಲ್ಲ ಮಾತ್ರ ತೆಕ್ಕೊಂಡಿದ್ದೀನಿ. ನೋಡಿ ಇವಾಗ ಹಸೆ ಆಯಿತು. ಇವಾಗ ಅಡ್ಡ ಅಡ್ಡ ಗೆರೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು, ನಿಮ್ಮ ಸೈಡು ಇದೇ ರೀತಿಯ ಶಾಸ್ತ್ರಗಳು ಇದೆಯಾ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಹಾಕ್ಬೋದು. ನಾನು ನೋಡಿ ಈ ರೀತಿ ಶಾಸ್ತ್ರನ ತುಂಬ ಅಚ್ಚುಕಟ್ಟಾಗಿ ತೆಗಿಬೇಕು ಅಂತ ತೆಗಿತಾ ಇದ್ದೀನಿ. ಹೇಗಿದೆ ಅಂತ ನೀವು ನೋಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ಚಾನಲ್ನ ನೋಡಿ. ಹಾಗೆ ಹಳಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೋಡಿ ನಾನಿಲ್ಲೇ ಒಂದು ಸ್ವಲ್ಪ ಕಾಣ್ತಾ ಇದ್ದೀನಿ. ನಮ್ಮ ಮನೆಯವರು ತಲೆಗೆ ಪೇಟ ಸುತ್ತಕೊಂಡು ರೆಡಿ ಆಗಿದ್ದಾರೆ. ಇನ್ನೇನು ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಅದು ನೋಡಿ ಕಳಸ, ಕಳಸನ ನಾವು ಅಲ್ಲಿ ತುಂಬಿ ರೆಡಿ ಮಾಡಿಟ್ಕೊಂಡಿದ್ದೀವಿ. ನಮ್ಮ ಸೈಡು ಕಳಸ ತುಂಬೋದಕ್ಕೂ ಇಲ್ಲಿ ಕಳಸ ತುಂಬೋದಕ್ಕೂ ತುಂಬಾ ವ್ಯತ್ಯಾಸ ಇತ್ತು. ಇವಾಗ ಒಂದು ಚಾಪೆನ ಹಾಕ್ತಾರೆ. ಹಾಗೆ ಅಕ್ಕಿಯಲ್ಲಿ ಹೇಗೆ ಬರೀತಾರೆ ನೋಡಿ, ಡಿಫ್ರೆಂಟ್ ಚಿತ್ರವಾಗಿ ಬಿಡಿಸ್ತಾರೆ, ತುಂಬ ಚೆನ್ನಾಗಿ ಬಿಡಿಸ್ತಾರೆ. ಈ ಅಜ್ಜಿ ತುಂಬಾ ಚುರುಕಿದ್ರು, ತುಂಬ ಚೆನ್ನಾಗಿ ಬಿಡಿಸ್ಕೊಳ್ತಾ ಹೋಗ್ತಾಯಿದ್ರು. ಬನ್ನಿ ಏನು ಮಾಡ್ತಾರೆ ಅಂತ ಸ್ವಲ್ಪ ಹೊತ್ತು ನೋಡೋಣ.
ನೋಡಿ, ಅಕ್ಕಿಯಲ್ಲಿ ಒಂದು ಗೆರೆನ ಎಳೆದ್ಬಿಟ್ಟು ಅದರ ಸುತ್ತ ಈ ರೀತಿ ಚಿತ್ರ ಮಾಡಿಬಿಟ್ಟು ಅದರ ಮಧ್ಯದಲ್ಲಿ ಸ್ವಲ್ಪ ಇವಾಗ ಏನ ಕೊಟ್ಟಿಗೆ ಗೊಬ್ಬರ, ನಿಮಗೆ ಕೆಲವರಿಗೆ ಗೊತ್ತಿರುತ್ತೆ ಮಲೆನಾಡು ಸೈಡವ್ರಿಗೆಲ್ಲ ಕೊಟ್ಟಿಗೆ ಗೊಬ್ಬರ ಅಂದರೆ ಏನು ಅಂತ. ಹಾಗೆ ಸಿಟೀಸ್ ಅವ್ರಿಗೆ ಸಿಟಿ ಸೈಡವ್ರಿಗೆ ಸ್ವಲ್ಪ ಗೊತ್ತಿರಲ್ಲ. ಹಾಗಾಗಿ ಕೊಟ್ಟಿಗೆ ಗೊಬ್ಬರ ಅಂದರೆ ಆ ಗೊಬ್ಬರನ ಆ ಮಧ್ಯದಲ್ಲಿ ಸ್ವಲ್ಪ ಇಟ್ಬಿಟ್ಟು ಒಂದು ರೂಪಾಯಿ ಕಾಯಿನ್ ಅಲ್ಲಿ ಇಡ್ತಾರೆ, ಅದು ಅವರ ಪದ್ಧತಿ. ಅದನ್ನು ಇಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಈ ಅಜ್ಜಿ ಬೆ ಬರಿತಾ ಇದ್ದಾರೆ ಅಂತ ಹೇಳಿಬಿಟ್ಟು ಆ ಚಿತ್ರ ಮಾಡಿ ಕೈಯಲ್ಲೇ ರೌಂಡ್ ಹಾಕಿ, ನಾವೆಲ್ಲ ಎಷ್ಟು ಕಷ್ಟಪಡ್ತೀವಿ ಈ ರೀತಿ ಚಿತ್ರಗಳನ್ನೆಲ್ಲ ಬಿಡಿಸೋದಕ್ಕೆ. ಅವರು ಎಷ್ಟು ಶಾಸ್ತ್ರ ಮಾಡಿರ್ಬೋದು, ಎಷ್ಟು ಮದುವೆನ ಮಾಡಿಸಿರ್ಬೋದು ಅಲ್ವಾ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಏನಪ್ಪ ವಾಯ್ಸ್ ಕೊಡುವಾಗ ಅಲ್ಲಲ್ಲೇ ನಿಲ್ಲಿಸ್ತಾಳೆ ಅಂತ ಅನ್ಕೋಬೇಡಿ, ಯಾಕಂದರೆ ಅದು ಮಾಡಿದಂತಹ ಒಂದೇ ರೀತಿಯ ಡಿಸೈನ್ಸು ಒಂದೇ ಥರ ಮಾಡ್ತಾ ಇದ್ದಾರಲ್ವ, ಅದು ಪೂರ್ತಿ ಆಗುವವರೆಗೂ ನೀವು ನೋಡಬೇಕು ಅಂತ ಹೇಳಿಬಿಟ್ಟು ನಾನು ವಾಯ್ಸ್ನ ಅಲ್ಲಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಅದು ನನಗೂ ಮಾತಾಡೋದಕ್ಕೆ ಏನಿರುತ್ತೆ, ನಾನು ಹೇಳ್ತಾನೇ ಇರುತ್ತೀನಿ ಅಲ್ವಾ, ಹೀಗೆ ಹಾಗೆ ಅಂತ ಹೇಳಿಬಿಟ್ಟು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಲಿಸ್ಬಿಟ್ಟು ನೋಡಿ, ಅದು ಸ್ವಲ್ಪ ಹಾಲು ಚಿಕ್ಕದಿರೋದ್ರಿಂದ ತುಂಬ ಜನಕ್ಕೆ ನಿಲ್ಲೋಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಹಾಗಾಗಿ ಮುಂದ್ಗಡೆ ಶಾಮಿಯಾನ ಹಾಕಿದ್ರು, ಅಲ್ಲಿ ಚೇರಲ್ಲಿ ತುಂಬ ಜನ ಕೂತ್ಕೊಂಡಿದ್ರು. ಮೇಯ್ನಾಗಿ ಬೇಕಾದವರು ಮಾತ್ರ ಇಲ್ಲಿ ಬಂದುಬಿಟ್ಟು ಶಾಸ್ತ್ರನ ಮಾಡ್ತಾಯಿದ್ರು, ಎಲ್ಲರಿಗೂ ಶಾಸ್ತ್ರ ಮಾಡುವ ಅವಶ್ಯಕ ಇರಲಿಲ್ಲ. ಹಾಗಾಗಿ ಮೇಯ್ನ್ ಯಾರು ಬೇಕೋ ಅವರು ಸಹ ಮಾತ್ರ ಮಾಡ್ತಾಯಿದ್ರು. ನೋಡಿ ಅವರು ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ಚಂದದ ಒಂದು ಚಿತ್ರನ ಬಿಡಿಸಿದ್ದಾರೆ. ನಾನು ಏನು ಮಾಡ್ತೀನಿ ಅಂದರೆ ಅಲ್ಲಲ್ಲಿ ಸ್ವಲ್ಪ ಹೊತ್ತು ವಾಯ್ಸ್ನ ನಿಲ್ಲಿಸ್ತೀನಿ, ವಿಡಿಯೋ ಪೂರ್ತಿ ಆಗಲಿ ಅಂತ ಹೇಳಿಬಿಟ್ಟು. ನೋಡಿ ಅವಳು ಅಲ್ಲಿ ಅದೇ ನಾನು ಹೇಳಿದ್ನಲ್ಲ ಕೊಟ್ಟಿಗೆ ಗೊಬ್ಬರ ಇಟ್ಬಿಟ್ಟು ಅಲ್ಲಿಗೆ ಒಂದೊಂದು ರೂಪಾಯಿ ಕಾಯಿನ್ನ ಇಡ್ತಾ ಇದ್ದಾಳೆ. ಅದು ಏನೋ ಅಲ್ಲಿಯ ಶಾಸ್ತ್ರ ಅಂತೆ. ನಮ್ಮ ಚಿಕ್ಕಮಂಗ್ಳೂರಲ್ಲಿ ಈ ರೀತಿ ನಾವು ಮಾಡೋದಿಲ್ಲ. ನಮ್ಮ ಶಾಸ್ತ್ರ ಹೇಗಿರುತ್ತೆ ಅಂತ ನನ್ನ ತಮ್ಮನ ಮದುವೆ ಟೈಮಲ್ಲಿ ವಿಡಿಯೋ ಮಾಡಿದಾಗ ನಾನು ಹೇಗೆ ಇರುತ್ತೆ ಅಂತ ಹೇಳ್ತೀನಿ. ಈ ಶಾಸ್ತ್ರಕ್ಕೂ ಆ ಶಾಸ್ತ್ರಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಹೇಳಿಬಿಟ್ಟು. ಇವಾಗ ನೋಡಿ ಅವಳಿಗೆ ಈ ರೀತಿ ಬಿಡಿಸು ಅಂತ ಹೇಳಿಬಿಟ್ಟು ಹೇಳ್ತಿದ್ದಾರೆ. ಈ ಗೆರೆಯಿಂದ ಆ ಗೆರೆಗೆ ಟಚ್ ಮಾಡಿ, ಹಾಗೆ ಆ ಗೆರೆಯಿಂದ ಈ ಗೆರೆಗೆ ಟಚ್ ಮಾಡಿ. ಅವಳು ಹೇಳಬೇಕು ಅಂದರೆ ಈ ಅಂಗವಿಕಲ ಮಕ್ಕಳಿಗಿರ್ತಾರಲ್ವ, ಅವರಿಗೆ ಅವಳು ಪಾಠ ಹೇಳ್ಕೊಡೋ ಕೆಲಸ. ಅವಳು ಕಡೂರಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ಲು. ಇವಾಗ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿಬಿಟ್ಟು ಕೆಲಸನ ಬಿಟ್ಟಿದ್ದಾಳೆ. ನೆಕ್ಸ್ಟ್ ಇನ್ನೇನು ಮಾಡ್ತಾಳೋ ಗೊತ್ತಿಲ್ಲ.
ಇಲ್ಲಿ ನೋಡಿ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ತುಂಬ ಜನಕ್ಕೆಲ್ಲ ಶೆಕೆನೂ ಆಗ್ತಾಯಿದೆ. ಅದು ಲೈಟ್ ಬೆಳಕಿಗಂತೂ ತುಂಬಾ ಶೆಕೆ ಆಗ್ತಾಯಿತ್ತು. ಇದನ್ನು ಸಂಜೆ ಹೊತ್ತು ಮಾಡಿದ್ದು. ಊಟ ಎಲ್ಲ ಮುಗಿಸ್ಬಿಟ್ಟು ಈಗ ಏನಪ್ಪ ಅಂದರೆ ಸತ್ಯನಾರಾಯಣ ಪೂಜೆ ಮುಗಿದ್ಮೇಲೆ ಎಲ್ಲ ಊಟಕ್ಕೆ ಹೋದ್ವಿ. ಊಟ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಆಮೇಲೆ ಈ ಶಾಸ್ತ್ರನ ಮಾಡೋದಕ್ಕೆ ನಾವು ಬಂದಿದ್ದು. ಇವಾಗ ನೋಡಿ ಹಸೆ ಹಾಕಿದ್ಮೇಲೆ ಮತ್ತೂ ಇವ್ರ ಕಡೆ ಏನೇನು ಶಾಸ್ತ್ರ ಇದೆ ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ ಅದಕ್ಕೆ ಮಧ್ಯ ಈ ರೀತಿ ಗೆರೆ ಎಳೆದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ಕೊಡ್ತಾಯಿದ್ರು. ಹಾಗೆಯೇ ಇನ್ನೂ ಎರಡು ಗೆರೆ ಉಳಿತಲ್ಲ, ಅದಕ್ಕೆ ಹಾಕ್ಬೋದಿತ್ತಲ್ಲ ಅಂತ ಅಲ್ಲಿ ಕೆಲವರು ಹೇಳ್ತಾಯಿದ್ರು. ಅದಕ್ಕೆ ಕೆಲವರು ಹೇಳ್ತಾಯಿದ್ರು ಅಯ್ಯೋ ಲೇಟಾಗಿದೆ, ಬೇಗ ಬೇಗ ಮುಗಿಸ್ಬಿಡಿ ಅಂತ ಹೇಳ್ತಾಯಿದ್ರು. ಆದರೆ ಅಜ್ಜಿ ಹೇಳ್ತಾಯಿದ್ರು ಬೇಡ ಬೇಡ, ಮಾಡೋ ಮಾಡುವಂತಹ ಶಾಸ್ತ್ರ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಕ್ಲೀನಾಗಿ ಈ ಶಾಸ್ತ್ರನ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ನೋಡಿ ಅವರು ಎಲ್ಲ ಈ ಚಿತ್ರನ ಕ್ಲಿಯರ್ ಮಾಡಿದ್ರು. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಇನ್ನು ಒಂದು ಗೆರೆನ ಬಿಟ್ಟಿದ್ದಾರೆ, ನೋಡೋಣ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಿಡಲಿಲ್ಲ ಅಜ್ಜಿ, ಅದನ್ನು ಫುಲ್ ಗೆರೆ ಹಾಕ್ಸ್ಬಿಟ್ರು, ಕಂಪ್ಲೀಟಾಗಿ ರೆಡಿ ಮಾಡಿದ್ರು. ಹ್ಞೂ ಇವಾಗ ನೋಡಿ ಆ ಚಾಪೆನ ಹಾಕುವ ಶಾಸ್ತ್ರ ಇಷ್ಟು ಎಲ್ಲ ರೆಡಿ ಆದಮೇಲೆ ತಕ್ಷಣಕ್ಕಂತೂ ಫೋಟೋಗ್ರಫಿಯರು ಬಿಡಲ್ಲ, ಅದನ್ನು ಫೋಟೋ ತೆಕ್ಕೋಬೇಕು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಫೋಟೋ ತೆಗಿಬೇಕು ಫೋಟೋ ತೆಗಿಬೇಕು ಅಂತ ಹತ್ತಿರ ಹೋಗ್ತಾಯಿದ್ರು. ಇವಾಗ ನೋಡಿ ಇವಾಗ ಇದಿಷ್ಟು ಕಂಪ್ಲೀಟ್ ಆಗಿದೆ. ಇವಾಗ ಏನು ಮಾಡ್ತಾರೆ ಅಂತ ಹೇಳ್ತೀನಿ. ಇವಾಗ ಚಾಪೆನ ಹಾಕ್ತಾರೆ. ಹಾಗೆ ಹಸೆ ಬಟ್ಟೆ ಹಸೆ ಬಟ್ಟೆ ಹಿಂದ್ಗಡೆ ಹಾಕಬೇಕು. ಅದನ್ನು ಇವಾಗ ಚಾಪೆ ಹಾಕಿದ್ಮೇಲೆ ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿದ್ರು. ಒಂದು ಗೆರೆ ಮತ್ತೆ ಬಿಟ್ಟೋಗಿತ್ತು ಅಂತ ಆ ಗೆರೆನೂ ಸಹ ಕ್ಲೋಸ್ ಮಾಡಿದ್ರು. ಇವಾಗ ಚಾಪೆ ಮಗ್ಚಿದೆಯೋ ಅಥವಾ ಕರೆಕ್ಟಾಗಿದೆಯೋ ಅಂತ ನೋಡಿಕೊಂಡು ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಅವರು ನೋಡಿ ಅಷ್ಟು ಏಜ್ ಆಗಿದ್ರು ಕರೆಕ್ಟ್ ಇದೆಯಾ ಇಲ್ವಾ ಅಂತ ನಮಗೆ ಹೇಳ್ಕೊಡ್ತಾ ಇದ್ರು. ಹಿರಿಯರು ಹೇಳಿದ್ದನ್ನು ನಾವು ಪಾಲಿಸಲೇಬೇಕಲ್ವಾ. ಈ ಮದುವೆ ಶಾಸ್ತ್ರ ಯಾವುದೇ ಒಂದು ಪ್ರೋಗ್ರಾಮ್ ಇರಲಿ, ಹಿರಿಯರು ಹೇಗೆ ಹೇಳ್ತಾರೆ ಹಾಗೆ ನಾವು ಪಾಲಿಸಬೇಕು. ಅದರಲ್ಲೂ ಮಲೆನಾಡು ಸೈಡು ಸುಮ್ ತುಂಬಾ ಶಾಸ್ತ್ರಗಳು ಇರುತ್ತೆ. ಈಗ ನೋಡಿ ಈ ರೀತಿ ಚಾಪೆ ಹಾಕಿಬಿಟ್ಟು ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ ಇದು ಮೂರನ್ನು ಅಲ್ಲಿ ಇಡ್ತಾರೆ. ಆಮೇಲೆ ಅಲ್ಲಿ ಒಂದು ಚಿನ್ನದ ಬಳೆಯನ್ನು ಇಡ್ತಾರೆ. ಆ ಚಿನ್ನದ ಬಳೆನ ಅಜ್ಜಿ ಹೇಳ್ತಾ ಇದ್ರು, ನಂದೇ ಬಳೆ ಇಡ್ತೀನಿ ಅಂತ. ಅದಕ್ಕೆ ನಮ್ಮ ಮನೆಯವರು ಹೇಳ್ತಾ ಇದ್ರು, ಆ ಬಳೆ ಯಾರು ತಗೊಳ್ತಾರೆ ಅವರಿಗ ಅಂತ ಕೇಳ್ತಾ ಇದ್ರು.
ಅದಕ್ಕೆ ಅಜ್ಜಿ ಹ್ಞೂ ಹ್ಞೂ ಅಂತ ಹೇಳ್ತಾ ಇತ್ತು. ಆಯಿತು ಅದನ್ನೇ ಅವರೇ ಇಟ್ಕೊಳ್ಳಿ ಅಂತ. ಆದರೆ ಅಜ್ಜಿ ಏನು ಐಡಿಯಾ ಮಾಡ್ತು ಅಂತ ಅಂದರೆ, ಮದಲಗೀತಿ ಇದ್ದಾಳಲ್ವಾ, ಅವಳಿಗೆ ನೀನು ಆ ಬಳೆ ತೆಕ್ಕೊಬಿಡು ಅಂತ ಹೇಳ್ಕೊಟ್ರು. ಅವಳು ತೆಕ್ಕೊಂಡ್ರೆ ಅಜ್ಜಿಗೆ ವಾಪಸ್ ಕೊಡ್ತಾಳೆ ಅಂತ ಹೇಳಿಬಿಟ್ಟು ಆ ಬಳೆನ ನೀನು ತೆಕ್ಕೋ ಅಂತ ಹೇಳ್ಕೊಟ್ರು. ಅವಳು ಸಹ ಅದೇ ರೀತಿ ಮಾಡಿದ್ಲು. ಮತ್ತು ಹಣ್ಣು ಮತ್ತು ತೆಂಗಿನಕಾಯಿ ತೊಗೋಬೇಕಿತ್ತು. ನಾನು ತೆಂಗಿನಕಾಯಿ ತೊಗೊಂಡೆ, ಮತ್ತು ಬಳೆ ಹೋಯ್ತಲ್ಲ ಅಂತ ಇನ್ನು ಉಳಿದವರು ಯಾವುದನ್ನು ಮುಟ್ಟಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಹೇಗೆ ಹಿಡ್ಕೊಂಡು ಹೇಗೆ ತಿರುಗಿಸ್ತಾರೆ ಅಂತ ಹೇಳಿಬಿಟ್ಟು. ಇದಕ್ಕೆ ಈ ಶಾಸ್ತ್ರ ಮಾಡೋದಕ್ಕೆ ಗಂಡ ಹೆಂಡತಿ ಜೋಡಿ ಬರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ನಮ್ಮ ಮನೆಯವರು ಹಾಗೇನೆ ನಮ್ಮ ಹುಡುಗಿಯ ಅಕ್ಕ ಮತ್ತು ಭಾವ ನಿಂತ್ಕೊಳ್ತೀವಿ ಆ ಕಡೆ ಈ ಕಡೆ. ಶಾಸ್ತ್ರ ಅಂದ್ರೇ ಹಾಗೆ ಅಲ್ವಾ, ತುಂಬ ಹೊತ್ತು ಕಾಯಬೇಕು, ನೋಡಬೇಕು, ಅಲ್ಲಿ ಏನು ಸರಿಯಾಗಿದೆ ಅಲ್ಲಿ ಏನು ಸರಿಯಾಗಿಲ್ಲ ಅಂತ ಒಂದು ಕಡೆಯಿಂದ ಮಾಡ್ಕೊಳ್ತಾ ಹೋಗಬೇಕಲ್ವಾ. ನೋಡಿ ಅಜ್ಜಿ ಇವಾಗ ಬಳೆನ ತೆಗೆದು ಅಲ್ಲಿ ಇಟ್ಟರು. ಇವಾಗ ಯಾರಿಗೆ ಸಿಗುತ್ತೆ ಅಂತ ನೋಡೋಣ ಅಲ್ವಾ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮದುವೆ ಮನೆ ಅಂದ್ರೇ ತುಂಬಾ ಖುಷಿ. ನಾನಂತೂ ಫೋರ್ ಡೇಸು ತುಂಬಾ ಖುಷಿಯಾಗಿ ತುಂಬಾ ಹ್ಯಾಪಿಯಾಗಿದ್ದು ಪ್ರೋಗ್ರಾಮ್ನ ಮುಗಿಸಿದ್ದೀವಿ. ಅಲ್ಲಿ ಏನಿಟ್ರಿ ಏನು ಮಾಡಿದ್ರು ಫೋಟೋಗ್ರಫಿಯರು ಅದನ್ನು ಝೂಮ್ ಮಾಡಿ ಫೋಟೋಸ್ನ ತೆಕ್ಕೊಳ್ಳೋದು. ನೋಡಿ ಅವರಿಬ್ಬರು ಆ ಕಡೆ ನಿಂತರು, ನಾವಿಬ್ಬರು ಹಸೆನ ಹೀಗೆ ನಮಸ್ಕಾರ ಮಾಡಿಬಿಟ್ಟು ಹಸೆ ಮುಟ್ಟಬೇಕು ಅಂತ ಹೇಳಿದ್ರು. ಹಾಗಾಗಿ ನಮಸ್ಕಾರ ಮಾಡಿ ಹಸೆನ ನಾವು ಇಟ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದೀವಿ. ನೋಡಿ ನಮ್ಮ ಮನೆಯವರು ಎಷ್ಟು ಅಚ್ಚುಕಟ್ಟಾಗಿ ಮುಟ್ಟಿ ಕೈ ಹಸ್ತವನ್ನು ಊರಿಬಿಟ್ಟು ನಮಸ್ಕಾರ ಮಾಡಿ ಹಸೆನ ಹಿಡಿದುಕೊಳ್ಳೋದಕ್ಕೆ ರೆಡಿಯಾದರು. ಹಾಗೆಯೇ ನಾನು ಸಹ ಪಕ್ಕದಲ್ಲಿ ರೆಡಿಯಾಗಿದ್ದೀನಿ. ನೋಡಿ ಹೀಗೆ ಇಟ್ಕೊಂಡು ಅದನ್ನು ತೂಗಾಡಿಸ್ತಾ ಮೂರು ರೌಂಡು ತಿರುಗಿಸಿ ಆಮೇಲೆ ಅದರ ಮಧ್ಯದಲ್ಲಿರುವಂಥದ್ದನ್ನು ತೆಗಿಬೇಕು.
ನೋಡಿ ಇವಾಗ <laughs> ಎಲ್ಲರೂ ಬಾಚ್ಕೊಳ್ಳೋಕ್ಕೆ ರೆಡಿ ಮಾಡಿದ್ವಿ. ಆದರೆ ನನಗೆ ಮಾತ್ರ ತೆಂಗಿನಕಾಯಿ ಸಿಕ್ತು. ಒಬ್ಬರು ಬಾಳೆ ಕ ಬಾಳೆಹಣ್ಣನ್ನು ಕಿವುಚ್ಬಿಟ್ರು, ಬಳೆ ಮಾತ್ರ ಅವಳಿಗೆ ಸಿಕ್ತು. ಹಾಗಾಗಿ ಬಳೆನ ಅಜ್ಜಿಗೆ ವಾಪಸ್ ಕೊಟ್ಟಳು. ಆಮೇಲೆ ಅದನ್ನು ಏನು ಮಾಡ್ತೀವಿ ಅಂದರೆ ಅಲ್ಲೇ ಕಾಯಿ ಒಡೆದು ಅದಕ್ಕೆ ಊದುಬತ್ತಿ ಕಚ್ಚಿಬಿಟ್ಟು ನಮಸ್ಕಾರ ಮಾಡಿ ಅಲ್ಲಿ ಒಂದು ಪೂಜೆನ ಮಾಡ್ತೀವಿ. ಆಮೇಲೆ ಹಸೆ ಬಟ್ಟೆ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ತೀವಿ.
ಅದಕ್ಕೆ ಹಾಲನ್ನು ಹೀಗೆ ಬಿಟ್ಬಿಟ್ಟು ಕಾಯಿನ ಹೊಡಿತಾರೆ. ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರಲ್ವಾ. ಏನಪ್ಪ ಅಂದರೆ ಮದುವೆ ಮನೆ ಅಂದರೆ ಯಾವ ರೀತಿ ಶಾಸ್ತ್ರ ಇರುತ್ತೆ ಅಂತ ಗೊತ್ತಾಗಲಿ ಅಂದ್ಬಿಟ್ಟು ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ಥರದ ಶಾಸ್ತ್ರ ಇರುತ್ತೆ. ಇದು ಎನ್ ಆರ್ ಪುರ ಸೈಡಿನ ಶಾಸ್ತ್ರ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ನಮ್ಮ ಮನೆಯವರಂತೂ ಶಾಸ್ತ್ರ ಅಂದರೆ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ, ಬಗ್ಗಿ ಎದ್ದು. ಅದು ಏನಪ್ಪ ಅಲ್ಲಿಟ್ಟಿರೋದು ಅಂತ ಕೇಳ್ತಾ ಇದ್ದರೆ, ಅದು ಏನಪ್ಪ ಅಂದರೆ ಮಜ್ಜಿಗೆ ಕಡಿಯೋದು. ಹಿಂದೆ ಎಲ್ಲ ಮಜ್ಜಿಗೆ ಕಡಿತಾ ಇದ್ದರು ಅದರಲ್ಲಿ. ಈಗ ಅದನ್ನು ಫ್ಯಾಷನ್ಗೋಸ್ಕರ ಸ್ಟೈಲಲ್ಲಿ ಅದು ಒಂದು ವಸ್ತು ಇರಲಿ ಅಂತ ಹೇಳಿಬಿಟ್ಟು ಇಟ್ಟಿದ್ದಾರೆ. ಇವಾಗ ಅಯ್ಯೋ ನಮ್ಮ ಮನೆಯವರು ಹೇಳೋದು, ನಂದು ಶಾಸ್ತ್ರ ಮುಗೀತಪ್ಪ, ಇನ್ನು ನಾನು ಬರಲ್ಲ, ನಾನೆಲ್ಲ ಹೊರಗಡೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ನಾನು ಅದಕ್ಕೆ ಹೇಳಿದೆ, ಇಲ್ಲ ಅದೊಂಚೂರು ಪೂಜೆ ಮಾಡಿ ಹೋಗೋಣ ಅಂತ ಹೇಳಿಬಿಟ್ಟು, ಇಲ್ಲ ಅವರ ಭಾವ ಇದ್ದಾರಲ್ಲ ಅವ್ರು ಮಾಡ್ತಾರೆ ಅಂತ ಹೇಳಿಬಿಟ್ಟು ಅವರು ಆಚೆ ಕಡೆ ಹೋದರು. ಮತ್ತು ಉಳಿದಂಥ ಶಾಸ್ತ್ರಗಳನ್ನು ನಾವೇ ಮಾಡಿದ್ದು, ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ.
ನಮ್ಮ ಹುಡುಗಿ ಅಂತೂ ಸಖತ್ತಾಗಿ ಕಾಣ್ತಾ ಇದ್ದಾಳಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಇದು ನಮ್ಮ ಅತ್ತೆ, ನಿಮಗೆಲ್ಲ ಗೊತ್ತಿರ್ಬೋದು. ಎಲ್ಲರೂ ಯೆಲ್ಲೋ ಕಲರ್ದು ಸ್ಯಾರಿ ಯೂಸ್ ಮಾಡೋಣ ಅಂತ ಮಾತಾಡ್ಕೊಂಡಿದ್ರಂತೆ. ಹಾಗಾಗಿ ಎಲ್ಲರೂ ಯೆಲ್ಲೋ ಕಲರ್ ಬಟ್ಟೆನ ಹಾಕಿದ್ದಾರೆ ನೋಡಿ ನೀವು. ಆಲ್ಮೋಸ್ಟ್ ಎಲ್ಲರೂ ಹಾಕಿದ್ದಾರೆ, ಬಟ್ ನನಗೆ ಗೊತ್ತಿರಲಿಲ್ಲ. ಆದ್ರೂ ನಾನು ಮನೆಯಿಂದ ಬರಬೇಕಾದ್ರೇ ಯೆಲ್ಲೋ ಕಲರ್ದು ಸ್ವಲ್ಪ ಯೆಲ್ಲೋ ಹೋಲುವಂತಹ ಸ್ಯಾರಿ ಉಟ್ಟಿದ್ದೆ. ಹಾಗಾಗಿ ನಾನು ಅದೇ ಸ್ಯಾರಿಯಲ್ಲಿ ಸಂಜೆನೂ ಸಹ ಅದೇ ಸ್ಯಾರಿ ಉಪಯೋಗಿಸ್ಕೊಂಡು ಅವರ ಜೊತೆ ನಾನು ಭಾಗಿಯಾದೆ. ಇವಾಗ ಅದನ್ನೆಲ್ಲ ತೆಗೆದಿಟ್ಟು ಇವಾಗ ಹುಡುಗಿನ ಕೂರಿಸೋದಕ್ಕೆ ರೆಡಿ ಮಾಡಬೇಕು. ಹಾಗೆಯೇ ಹಿಂದುಗಡೆ ಹಸೆ ಬಟ್ಟೆನ ಬರೀತಾರೆ, ಹಾಗೆ ಅದನ್ನು ಹೇಗೆ ಕೂರಿಸ್ತಾರೆ ಅಂತ ನೋಡೋಣ. ಇದು ಈ ಮನೆ ಹೇಳಬೇಕು ಅಂದರೆ ತುಂಬ ಹಳೆ ಕಾಲದ್ದು ಮನೆ, ತುಂಬ ಹಿಂದಿನಿಂದ ಬಂದಂತಹ ಮನೆ ಇದು. ಅದಕ್ಕೆ ಅಜ್ಜಿ ಹೇಳ್ತಾಯಿದ್ರು, ಈ ಮನೆಯಲ್ಲಿ ಎಷ್ಟು ಮದುವೆಗಳಾಗಿದೆ. ಈಗ ಏನಪ್ಪ ಎಲ್ಲ ಸುಮ್ಮನಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ ಅವರು. ಒಬ್ಬರು ಹೇಳೋದು, ನೀನು ಹೋಗಿ ಕುತ್ಕೋ ಅಲ್ಲೇ ಅಜ್ಜಿ ತಾತನ ಫೋಟೋಕ್ಕೆ ದೇವ್ರ ಫೋಟೋಕ್ಕೆ ನಮಸ್ಕಾರ ಮಾಡಿಬಿಟ್ಟು ನೀನು ಹೋಗಿ ಕೂರು ಅಂತ ಹೇಳ್ತಾಯಿದ್ರು. ಕೆಲವ್ರು ಹೇಳ್ತಾಯಿದ್ರು ಹಸೆ ಬಟ್ಟೆನ ಹಾಕ್ಕೊಂಡು ಕೂರಬೇಕು ಅಂತ ಹೇಳಿಬಿಟ್ಟು. ಆದ್ರೂ ಅವಳು ಅಜ್ಜಿ ತಾತಂದು ಫೋಟೋಕ್ಕೆ ಹಾಗೆ ದೇವರ ಫೋಟೋಕ್ಕೆ ಕೈ ಮುಗಿದ್ಬಿಟ್ಟು ಹಸೆನ ಏರಿದ್ಲು. ಏರ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ಲು. ಆಮೇಲೆ ಅಜ್ಜಿ ಬಂದುಬಿಟ್ಟು ಹೇಳ್ತು, ಇಲ್ಲ ಅದು ಹಸೆನ ಹೊಡೆದೇ ಕೂರಬೇಕು, ಇಲ್ಲಾಂದರೆ ಸರಿಯಾಗಲ್ಲ, ಹಸೆ ಬಟ್ಟೆನ ಹಾಕ್ಕೊಳ್ಳಿ ಹಿಂದ್ಗಡೆ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಹೊತ್ತು ನಾವೆಲ್ಲ ಹಸೆ ಬಟ್ಟೆನ ಹಾಕೋದಕ್ಕೆ ರೆಡಿ ಮಾಡ್ಕೊಂಡ್ವಿ. ಬನ್ನಿ ಏನೇನು ಮಾಡ್ತಾರೆ ಅಂತ ನೋಡ್ತಾ ಹೋಗೋಣ.
ಹಾಗೆ ನೋಡಿ, ಡಿಸೈನ್ಗೋಸ್ಕರ ವೀಳ್ಯದೆಲೆನ ಹೇಗೆ ಡಿಸೈನ್ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಅಡಿಕೆಗೆ ಸುಣ್ಣ ಹಚ್ಚಿಬಿಟ್ಟಿದ್ದೀವಿ. ಹಾಗೆಯೇ ವೀಳ್ಯದೆಲೆನ ಸುತ್ತ ಇಟ್ಟಿದ್ದೀವಿ. ಇದಕ್ಕೆ ಅಕ್ಕಿ ಮೇಲೆ ಕಾಳು ಮೆಣಸಿಂದ ಅವರ ಇಬ್ಬರ ಹೆಸರನ್ನು ಬರೆದಿದ್ದೀವಿ. ಸಿ ಹೆಚ್ ಸಿ ಹಾಗೂ ಕೆ ಎಸ್ ಎಮ್ ಅಂತ ಹೇಳಿಬಿಟ್ಟು ಹಾಕಿದ್ದೀವಿ. ಹಾಗೆ ಟೊಮೊಟೊ ಹಣ್ಣಿಗೆ ಈ ಏನಪ್ಪ ಅಂದರೆ ಡೆಕೋರೇಷನ್ಗೋಸ್ಕರ ಭತ್ತ ಭತ್ತನ ಚುಚ್ಚಿದ್ದೀವಿ. ಅದು ಬೇಗ ಹಾಳಾಗಲ್ಲ ಅಂತ ಹೇಳಿಬಿಟ್ಟು. ನಮಗೆ ಏನಪ್ಪ ಅಂದರೆ ಅದು ಒಂದು ಐದಾರು ದಿನ ಇರಬೇಕಲ್ವ, ಹಾಗಾಗಿ ಆ ರೀತಿ ಮಾಡಿದ್ದೀವಿ. ಕೆಲವರು ಟೊಮೊಟೊ ಹಣ್ಣು ಮೇಲೆ ವೈಟ್ ಕಲರ್ದು ಪೈಂಟ್ ಮಾಡ್ತಾರೆ ಬಟ್ ಬಟ್ಟಾಗಿ. ನಾವು ಆ ರೀತಿ ಮಾಡಲಿಲ್ಲ, ಭತ್ತನ ಅದಕ್ಕೆ ಚುಚ್ಚಿಬಿಟ್ಟು ರೆಡಿ ಮಾಡ್ಕೊಂಡ್ವಿ. ಹಾಗೆಯೇ ಎರಡು ಬೌಲಲ್ಲಿ ಸ್ವಲ್ಪ ಫ್ಲವರ್ಸ್ನ ಹಾಕಿ ಇಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಅದೇ ಹಸೆ ಬಟ್ಟೆ. ಅದನ್ನು ಕೆಲವ್ರು ಹೇಳ್ತಾರೆ ಅಲ್ಲೇ ಇಟ್ಬಿಟ್ಟು ಕೂತ್ಕೋ ಅಂತ ಹೇಳಿಬಿಟ್ಟು, ಇನ್ನು ಕೆಲವ್ರು ಹೇಳ್ತಾಯಿದ್ರು ಇಲ್ಲ ಅದನ್ನು ಗೋಡೆಗೆ ಹಾಕಲೇಬೇಕು ಅಂತ ಹೇಳಿಬಿಟ್ಟು. ಬನ್ನಿ ಏನೇನು ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಬಲಗಾಲಿಟ್ಟು ಒಳಗಡೆ ದಾಟಿದಳೆ, ಅಂದರೆ ಹಸೆಯ ಒಳಗಡೆ ದಾಟಿದಳೆ. ಬಲಗಾಲಿಟ್ಟು ಹೋಗಬೇಕು, ಹೋಗಿ ಬಲಭಾಗದಲ್ಲಿ ತಿರುಗಿ ಕೂರಬೇಕು. ಇವಾಗ ಇದನ್ನು ನಾವು ಎಷ್ಟೊತ್ತು ಅಂತ ಹಿಡ್ಕೊಂಡು ನಿಂತ್ಕೊಳ್ಳೋಕ್ಕಾಗತ್ತೆ? ಅದಕ್ಕೆ ಇಲ್ಲಪ್ಪ, ಚಿಕ್ಕ ಮಳೆಗಳನ್ನು ತನ್ನಿ, ಅಲ್ಲಿ ಹೊಡ್ಕೊಳ್ಳೋಣ ಅಂತ ಹೇಳಿದೆ ನಾನು. ಚಿಕ್ಕ ಮಳೆ ಅದರಲ್ಲಿ ಹೋಗುತ್ತಾ ಇಲ್ವಾ ಅಂತ ಹೇಳ್ತಾಯಿದ್ರು. ಆದ್ರೂ ನಾವು ಚಿಕ್ಕ ಮಳೆನ ಅಲ್ಲಿ ಇಟ್ಬಿಟ್ಟು ಹಾಗೆಯೇ ಅದು ಬಟ್ಟೆ ಕಿತ್ತೋಗುತ್ತೆ ಅಂತ ಹೇಳ್ಬಿಟ್ಟು ಪೇಪರ್ ಇಟ್ಟು ಅದರ ಮೇಲೆ ಒಂದು ಚಿಕ್ಕ ಮಳೆಯನ್ನು ಇಟ್ಟು, ಹೂ ಮಳೆ ಅಂತಾರಲ್ಲ ಅದು ಇಟ್ಬಿಟ್ಟು ಅಲ್ಲಿ ಹೊಡೆಯೋದಕ್ಕೆ ರೆಡಿ. ಅದು ಮದುವೆ ಮನೆ ಅಂದರೆ ಒಂದು ವಸ್ತು ಕೈಗೆ ಸಿಗೋದಿಲ್ಲ ನಮಗೆ. ಇವಾಗ ಸುತ್ತಿಗೆ ಬೇಕು ಅಂದರೆ ಸುತ್ತಿಗೆ ಸಿಗಲಿಲ್ಲ, ಆಮೇಲೆ ಕಲ್ಲುಗುಂಡು ಒಳಗಡೆ ಇತ್ತು, ಅದು ಸಹ ಸಿಗಲಿಲ್ಲ. ಸದ್ಯಕ್ಕೆ ಸಿಕ್ಕಿದ್ದು ಕತ್ತಿ, ಕತ್ತಿಯಲ್ಲಿ ಹೊಡಿತಾ ಇದ್ದೀವಿ. ಇವಾಗ ನೋಡ್ತಾ ಇರಿ, ಒಬ್ಬರು ಸುತ್ತಿಗೆ ಹಿಡ್ಕೊ ಬರ್ತಾರೆ, ಒಬ್ಬರು ಕಲ್ಗುಂಡನ್ನ ತಂದು ಕೊಡ್ತಾರೆ. ಎಲ್ಲ ವಸ್ತು ಸಿಗುತ್ತೆ, ಬಟ್ ಆ ಸಮಯಕ್ಕೆ ಬೇಗ ಯಾವುದೂ ಸಿಗಲ್ಲ. ನೋಡಿ, ಅದು ನಿಲ್ತಾ ಇಲ್ಲ ಅಂತೂ ನಿಲ್ಲಿಸ್ತೀವಿ, ಬಿಡಲ್ಲ.
ಅವರು ಯಾರಪ್ಪ ಅಂತ ಹೇಳಿದರೆ ಹುಡುಗಿಯ ತಮ್ಮ ಅವನು. ಸದ್ಯಕ್ಕೆ ಇವಾಗ ಇಷ್ಟನ್ನು ಮಾತ್ರ ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ನೋಡೋಣ ಅಂತ ಮಾತಾಡಿಕೊಂಡು ಆ ಕಡೆ ಈ ಕಡೆ ಹೊಡೆದು ಮಧ್ಯಕ್ಕೆ ಒಂದು ಮಾತ್ರ ಹೊಡೆದ್ವಿ, ಮತ್ತು ಬೀಳಬಾರ್ದು ಅಂತ ಹೇಳಿಬಿಟ್ಟು. ಅದು ಏನಪ್ಪ ಅಂದರೆ ಅವಳು ಅಲ್ಲಿ ಕೂತ್ಕೊಬಿಟ್ಟಿದ್ಲಲ್ವಾ, ಹಾಗಾಗಿ ನಮಗೆ ಸ್ವಲ್ಪ ಹಾಕೋದಕ್ಕೆ ಕಷ್ಟ ಆಗ್ತಾಯಿತ್ತು. ಅದು ಒಂದು ಸರಿ ಹಸೆ ಮೇಲೆ ಕೂತ ಮೇಲೆ ಏಳಂಗಿಲ್ಲ ಅಂತ ಬೇರೆ ಹೇಳಿದ್ರ, ಅವಳದು ಶಾಸ್ತ್ರ ಆದಮೇಲೆ ಏಳಬೇಕು ಅಂತ ಹೇಳಿಬಿಟ್ಟು, ಹಾಗಾಗಿ ಅವಳಲ್ಲೇ ಕೂತ್ಕೊಂಡಿದ್ದಾಳೆ. ನೋಡಿ, ಹಸೆ ಹಾಕುವ ಶಾಸ್ತ್ರದಲ್ಲಿ ಇಷ್ಟೊಂದು ಫಜೀತಿಗಳು, ಇಷ್ಟೊಂದು ಗಲಾಟೆ ಮಧ್ಯೆ, ಇಷ್ಟೊಂದು ಶಾಸ್ತ್ರದ ಮಧ್ಯೆನೂ ಒಂದು ಹಸೆ ಶಾಸ್ತ್ರ ಹೀಗೆ ಮಾಡ್ತಾರೆ. ಅಂದರೆ ಹೀಗೆ ಅಂದರೆ ಫಾಸ್ಟಾಗಿ ಮಾಡ್ತಾರೇನೋ, ನಾನು ಸ್ವಲ್ಪ ಎಲ್ಲ ವೀಡಿಯೋ ಇರಲಿ ಅಂತ ಹೇಳಿಬಿಟ್ಟು ಹಾಕಿದ್ದೀನಿ. ಏಕೆಂದರೆ ಅಲ್ಲಿ ಇಲ್ಲಿ ಶಾಸ್ತ್ರ ಮಾಡುವಾಗ ಎಲ್ಲರೂ ಕಟ್ಟಾಗುತ್ತೇನೋ ಅನ್ನೋ ಒಂದು ಇದಿತ್ತು, ಹಾಗಾಗಿ ಪೂರ್ತಿ ವಿಡಿಯೋನ ಹಾಕಿದ್ದೀನಿ. ಇವಾಗ ನಮ್ಮ ಹಸೆ ಬಟ್ಟೆ ರೆಡಿಯಾಗಿದೆ. ಇದು ಅವಳ ಸೋದ್ರ ಮಾವ, ಹಾಗೆಯೇ ಸೋದ್ರ ಮಾವನ ಹೆಂಡತಿ, ಅವರಿಬ್ಬರು ಸೇರಿಬಿಟ್ಟು ಅವಳಿಗೆ ಮಡ್ಲಕ್ಕಿ ಹಾಕಿಬಿಟ್ಟು ಅವರು ಎಷ್ಟೋ ದುಡ್ಡು ಇಟ್ಟರು. ಆ್ಯಂಡ್ ನೋಡಿ, ಕಾಲಿಗೆ ಕಾಲುಂಗುರವನ್ನು ಸೋದ್ರ ಮಾವ ಹಾಕ್ತಾರೆ. ಕೆಲವು ಕಡೆ ಅಕ್ಕಿನ ಅಲ್ಲಿ ಇಟ್ಕೊಂಡು ಅಕ್ಕಿ ಮೇಲೆ ಕಾಲಿಟ್ಕೊಂಡು ಕಾಲಿಗೆ ಕಾಲುಂಗುರ ಹಾಕ್ತಾರೆ. ಇಲ್ಲಿ ಗೊತ್ತಿಲ್ಲ ನನಗೆ, ಹಾಗೇನೆ ಕಾಲುಂಗುರ ಹಾಕ್ತಾಯಿದ್ದಾರೆ. ಮತ್ತು ಹಿರಿಯವರು ಇರುವಾಗ ಹೇಳುತ್ತಿರುವಾಗ ನಾವು ಮಧ್ಯ ಬಾಯಿ ಹಾಕಬಾರ್ದು ಅಂತ ಸುಮ್ಮನೆ ಅದೇ. ಮದುವೆ ಶಾಸ್ತ್ರದಲ್ಲಿ ವಿಡಿಯೋ ತೆಗೆಯೋದು ತುಂಬಾ ಕಷ್ಟ, ಎಲ್ಲ ಅಡ್ಡ ಅಡ್ಡ ಬರ್ತಿರ್ತಾರೆ, ಕ್ಲಿಯರಾಗಿ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಹಾಗೆ ನನ್ನ ವಿಡಿಯೋದಲ್ಲಿ ಎಲ್ಲಾದರೂ ವ್ಯತ್ಯಾಸ ಆದರೆ ದಯವಿಟ್ಟು ಕ್ಷಮಿಸಿ. ನನ್ನ ಉದ್ದೇಶ ಏನಾಗಿತ್ತಪ್ಪ ಅಂದರೆ, ಈ ಶಾಸ್ತ್ರ ಹೇಗೆ ಮಾಡ್ತಾರೆ ಅಂತ ತೋರಿಸ್ಬೇಕು ಅಂತ ನಾನು ತೋರಿಸ್ತಾ ಇರೋದು. ಅಲ್ಲಲ್ಲಿ ಸ್ವಲ್ಪ ಅಡ್ಡಗಳಾಗ್ತಾ ಇದೆ, ದಯವಿಟ್ಟು ಕ್ಷಮಿಸಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನೋಡಿ, ಅವಳಿಗೆ ಕಾಲುಂಗ್ರನ ಹಾಕಾಯಿತು. ನನ್ನ ಮಗಳು ಪಕ್ಕದಲ್ಲಿ ಅಲ್ಲೇ ಕೂತ್ಕೊಂಡಿದ್ದಾಳೆ. ಕಾಲುಂಗ್ರ ಹಾಕಿದ್ಮೇಲೆ ಅವರು ಕಾಲಿಗೆ ಬೀಳ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅವ್ರ ಮಾವ ಬೇಡ ಬೇಡ ಬೇಡ, ಕೈ ಕೊಡು ಸಾಕು ಅಂತ ಹೇಳ್ತಾಯಿದ್ರು. ಇವಾಗ ಅವಳಿಗೆ ಮಡ್ಲಕ್ಕಿನ ಹಾಕ್ತಾರೆ.
ಬನ್ನಿ ಮಡ್ಲಕ್ಕಿ ಯಾವ ರೀತಿ ಹಾಕ್ತಾರೆ ಅಂತ ನೋಡೋಣ. ಮೊದಲಿಗೆ ನಮಸ್ಕರಿಸಿ ಅವರ ತಾಯಿ ಮಾಡ್ತಾ ಇರೋದು ಇದು. ಅರಿಶಿನ ಕುಂಕುಮ ಇಟ್ಬಿಟ್ಟು, ನನ್ನ ಮಗಳು ಕರೆಕ್ಟಾಗಿ ವೀಡಿಯೋ ತೆಗ್ದಿಲ್ಲ. તે ಇವಾಗ ಹೂವು ಇದೆ, ಹೂವನ್ನು ಮಡಿಸ್ಬಿಟ್ಟು ಬಾಳೆಹಣ್ಣು ಇಟ್ಟು ಇವಾಗ ನೋಡಿ ಅಕ್ಕಿನ ಮಡ್ಲಕ್ಕಿ ತುಂಬ್ತಾ ಇದ್ದಾರೆ. ಹೀಗೆಲ್ಲ ಮಾಡಿಬಿಟ್ಟು ಅವಳ ತಲೆಯ ಮೇಲೆ ಅಕ್ಷತೆನ ಹಾಕ್ತಾರೆ. ಈ ರೀತಿ ನಮಸ್ಕರ್ತಾಳೆ. ತುಂಬ ಚೆನ್ನಾಗಿ ಕಾಲಿಗೆ ಬಿದ್ದಿದ್ದಾಳೆ. ಅದು ಒಂಥರ ಮದುವೆಯಲ್ಲಿ ಎಲ್ಲರೂ ಮುಂದೆ ಬಂದು ನಿಲ್ತಿರ್ತಾರೆ, ಶಾಸ್ತ್ರ ಮಾಡ್ತಾ ಇರ್ತಾರೆ. ಇದು ಏನೋ ಒಂಥರ ಚೆನ್ನಾಗಿರುತ್ತೆ. ನಮಗೆ ಈ ಮದುವೆ ಎಲ್ಲ ನೋಡಿದ್ರೆ ನಾವು ಮದುವೆ ಆಗಿದ್ದೆಲ್ಲ ನೆನಪಾಗುತ್ತೆ, ಅಯ್ಯೋ ಹಾಗಿತ್ತು ಹೀಗಿತ್ತು ಅಂತ. ತುಂಬಾ ಚೆನ್ನಾಗಿತ್ತು. ಇದು ಹಸೆಯ ಶಾಸ್ತ್ರ. ಹಾಗೆ ಇನ್ನೊಂದು ಶಾಸ್ತ್ರ ಇದೆ, ಗೋಪೂಜೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇವಾಗ ಹಾಕ್ತಾ ಹೋದರೆ ತುಂಬ ಲೆಂತಿ ಆಗುತ್ತೆ. ಆಲ್ರೆಡಿ ಹೇಳಬೇಕು ಅಂದರೆ ಇದು ತುಂಬಾ ಲೆಂತಿ ವಿಡಿಯೋನೇ ಆಗಿದೆ. ಆದರೆ ನಾನು ಕಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಪೂರ್ತಿಯಾಗಿ ವಿಡಿಯೋನ ಹಾಕಿದ್ದೀನಿ. ಹಾಗಾಗಿ ನೆಕ್ಸ್ಟು ವಿಡಿಯೋದಲ್ಲಿ ಗೋಶಾಸ್ತ್ರ ಇದೆ, ಹೇಗೆ ಮಾಡ್ತಾಳೆ ಅಂತ ತೋರಿಸ್ತೀನಿ. ಗೋಪೂಜೆ ಮತ್ತು ಇನ್ನು ಏನೇನೋ ಶಾಸ್ತ್ರಗಳಿದೆ, ಅದು ಯಾವ ರೀತಿದು ಅಂತ ಒಂದು ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ಒಂದು ಲೆಂತಿ ವಿಡಿಯೋ, ಯಾಕೆಂದರೆ ನೀವು ನೋಡಿದ್ರಲ್ಲ ಇದರಲ್ಲಿ ಎಲ್ಲಿ ಕಟ್ ಮಾಡಿದ್ರೂ ಅಚ್ಚುಕಟ್ಟಾಗಿ ಕಾಣ್ತಾ ಇರಲಿಲ್ಲ. ಹಾಗಾಗಿ ಪೂರ್ತಿಯಾಗಿ ವಿಡಿಯೋನ ತೋರಿಸಿದ್ದೀನಿ, ಶಾಸ್ತ್ರ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಇವತ್ತಿಗೆ ಇಷ್ಟೇ, ಬಾಯ್.